अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ನಮಸ್ಕಾರ ವೀಕ್ಷಕರೇ, ಹುಬ್ಬಳ್ಳಿ ಧಾರವಾಡ ಬಂದ್ ಗರುಡ ನೋಟದಲ್ಲಿ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇಂದು ಬಂದ್ ಆಗಿತ್ತು, ಬಂದ್ ಮಾಡಿಸಲಾಗಿತ್ತು, ಹಾಗೆ ಹಲ್ಲೆ ಮಾಡಲಾಗಿತ್ತು. ಇವು ಕೂಡ ಗರುಡನ ಕ್ಯಾಮ್ರಾದಲ್ಲಿ ಸಿಕ್ಕ ಕೆಲವೊಂದು ದೃಶ್ಯಗಳು. ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ಪರಮೇಶ್ ಕಾಳೆ ಅವರು ಆಲ್ಮೋಸ್ಟ್ ನೇತೃತ್ವವನ್ನು ವಹಿಸ್ಕೊಂಡಿದ್ರು ಎಲ್ಲ ದಲಿತ ಪರ ಸಂಘಟನೆಗಳು. ಹಾಗೆ ಇಲ್ಲಿ ವಿಶೇಷವಾಗಿ ಹಲವಾರು ವ್ಯಕ್ತಿಗಳು ಮಾತಾಡಿದ್ದಾರೆ. ಗರುಡ ನಿಮಗೆ ಕೇಳಿಸ್ತದೆ.
ಒಂದು ಬೇಸರದ ಸಂಗತಿ, ಇಲ್ಲಿ ಕೆಲವೊಬ್ರು ನಿರ್ಧಾರ ತಗೊಂಡು ಬಂದ್ ಮಾಡಿಸ್ತಾರೆ, ಕೆಲವೊಬ್ರು ತುತ್ತಿನ ಚೀಲಕ್ಕಾಗಿ ಇಲ್ಲಿ ಏನಾದ್ರೂ ಆಗ್ಲಪ್ಪ ಇವತ್ತು ಬಂದ್ ಆಗ್ಬಾರ್ದು, ನನ್ನ ಹೊಟ್ಟೆ ತುಂಬಬೇಕು ಅಂತಿದ್ದಾಗ ಅವರ ಮೇಲೆ ಹಲ್ಲೆ ಮಾಡಿ, ಆ ಇಡ್ಲಿ ಮಾರೋನ್ ಮೇಲೆ ಹಲ್ಲೆ ಮಾಡಿ ಇಲ್ಲಿ ಆ ಹೀರೋಯಿಸಂ ಮೆರಿತಾ ಇದ್ದಾರೆ ಅಂತ ಹೇಳಿ ಕೆಲವೊಂದು ವಿಜುವಲ್ಸ್ ಕಾಣಿಸ್ತದೆ ನೋಡಿ. ಇಲ್ಲಿ ಎಲ್ಲವನ್ನು ತೋರಿಸ್ತಾ ಅರವಿಂದ್ ಬೆಲ್ಲದವರು ಒಂದು ಶಾಸಕರು ಒಂದ್ ಮಾತು ಹೇಳ್ತಾ ಇದ್ರು, ಇಂದಿನ ಹುಬ್ಬಳ್ಳಿ ಧಾರವಾಡ ಬಂದ್ ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತ. ಯಾಕೆ ಹಂಗೆ ಹೇಳಿದಾರೆ ಅನ್ನೋದಕ್ಕೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷವು ಡಾಕ್ಟರ್ BR Ambedkar ಅವರಿಗೆ ಮಾಡಿರುವಷ್ಟು ಹಿಂಸೆ, ಅವಮಾನವನ್ನು ಬೇರೆ ಯಾರೂ ಮಾಡಿಲ್ಲ. ಬಿಜೆಪಿ ಪಕ್ಷವು ಅಂಬೇಡ್ಕರ್ ಮತ್ತು ಸಂವಿಧಾನವನ್ನು ಸದಾ ಗೌರವಿಸುತ್ತಲೇ ಬಂದಿದೆ. ಈ ಕುರಿತು ಯಾವುದೇ ವೇದಿಕೆಯಲ್ಲೂ ಬಹಿರಂಗ ಚರ್ಚೆಗೆ ನಾನು ಸಿದ್ಧ ಅಂತ ಹಾಕೊಂಡಿದ್ದಾರೆ. ಜೊತೆಗೆ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ನೀಡಿದ್ದ ಹೇಳಿಕೆಯನ್ನು ತಿರುಚಿ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದು Indian National Congress Karnataka tool ಕಿಟ್ನ ಒಂದು ಭಾಗ ಅಂತ ಹೇಳಿದ್ದಾರೆ. ಇಂದಿನ ಹುಬ್ಬಳ್ಳಿ ಧಾರವಾಡ ಬಂದ್ ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ತಮ್ಮ ಪೋಸ್ಟ್ನಲ್ಲಿ ಹಾಕೊಂಡಿದ್ದು, ಕಾಂಗ್ರೆಸ್ ಪಕ್ಷವು ಡಾಕ್ಟರ್ BR Ambedkar ಅವರಿಗೆ ಮಾಡಿರುವಷ್ಟು ಹಿಂಸೆ, ಅವಮಾನ ಬೇರೆ ಯಾರೂ ಮಾಡಿಲ್ಲ, ಅದನ್ನು ಸ್ವತಃ ಅಂಬೇಡ್ಕರ್ ಅವರೇ ಹೇಳಿಕೊಂಡಿದ್ದಾರೆ, ಅದು ಇವರಿಗೆ ಕೇಳಿಸ್ತಾ ಇಲ್ವಾ ಅಂತ ಹೇಳಿ ಅನ್ನೋ ಅರ್ಥದಲ್ಲಿ ಅವರು ಹಾಕೊಂಡಿದ್ದಾರೆ. ಕಾಂಗ್ರೆಸ್ ಸುಡುವ ಮನೆ ಎಂಬುದಾಗಿ ಅವರೇ ಹೇಳಿದ್ದರು, ಅಂಬೇಡ್ಕರ್ ಅವರೇ ಹೇಳಿದ್ದರು. ಕೆಲವು ಸಂಘಟನೆಗಳು ಅದೇ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿರುವುದೇ ವಿಪರ್ಯಾಸ ಅಂತ ಹೇಳಿದ್ದಾರೆ. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಮಾಡಿರುವ ಅವಮಾನ ಈ ಸಂಘಟನೆಗಳಿಗೆ ಗೊತ್ತಿಲ್ಲವೇ ಅಂತ ಹೇಳಿ ತಮ್ಮ ಅಲ್ಲಿ ಫೇಸ್ಬುಕ್ ನಲ್ಲಿ ಅವರು ಹಾಕೊಂಡಿದ್ದಾರೆ. ಬಾಬಾ ಸಾಹೇಬರಿಗೆ ಭಾರತ ರತ್ನ ಗೌರವ ನೀಡುವುದರಿಂದ ಹಿಡಿದು ಅವರ ಜೀವನದೊಂದಿಗೆ ನಂಟು ಹೊಂದಿದ್ದ ಪಂಚಕ್ಷೇತ್ರಗಳನ್ನ ಅಭಿವೃದ್ಧಿಪಡಿಸಿದ್ದೇ ಬಿಜೆಪಿ ಪಕ್ಷ. ಬಿಜೆಪಿ ಪಕ್ಷವು ಅಂಬೇಡ್ಕರ್ ಮತ್ತು ಸಂವಿಧಾನವನ್ನು ಸದಾ ಗೌರವಿಸುತ್ತಲೇ ಬಂದಿದೆ. ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಹೇಳಿ ಅವರು ಒಂದು ಪೋಸ್ಟಿಂಗ್ ಅನ್ನ ಹಾಕೊಂಡಿದ್ದಾರೆ. ಇಲ್ಲಿ ಅದು ಏನೇ ಇರಲಿ, ಚರ್ಚೆಗೆ ಬರ್ತಾರೋ ಬಿಡ್ತಾರೋ ಸೆಕೆಂಡರಿ. ಕೆಲವೊಂದು ಅಂಗಡಿ ಮುಗ್ಗಟ್ಟುಗಳನ್ನ ಇಲ್ಲಿ ಒತ್ತಾಯದಿಂದ ಬಂದ್ ಮಾಡಿಸಿದ್ರು. ಕೆಲವೊಬ್ಬರು ಅಲ್ಲಿ ಕೆಲವೊಂದು ಘಟನೆಗಳು, ಈಗ ಕೆಲವೊಬ್ರು ಹೇಳ್ತಾರೆ ಇಲ್ಲಿವರೆಗೂ ಬಂದದ್ದು ಏನ್ ಹೇಳಕ್ ಬಂದಿಲ್ಲ ಅಂತ ಹೇಳಿ. ವ್ಯಾಪಾರ ಮಾಡುವವರು ಏನ್ ಮಾಡ್ಬೇಕು? ಇಲ್ಲಿ ಎಲ್ಲರೂ ಎಲ್ಲರನ್ನ ಗೌರವಿಸ್ತಾರೆ. ಆದ್ರೆ ಇಲ್ಲಿ ಕೆಲವೊಬ್ರು ಮಾತ್ರ ಹೇಳ್ತಾ ಇರೋದು, ಪಾಪ ಇಡ್ಲಿ ಮಾರೋವನಿಗೆ ಹೆಂಗ್ ಹೊಡೆದ್ರು ಸರ್, ಹಂಗ್ ಹೊಡೆದು ಬಂದ್ ಮಾಡಿಸೋದ ತಪ್ಪಲ್ಲ. ಅದೇನೇ ಇರಲಿ, ಅವರವರ ಒಪಿನಿಯನ್ ತೋರಿಸುವುದು ಗರುಡ ನೋಟದಲ್ಲಿ ನಮ್ಮ ಕರ್ತವ್ಯ. ಎಲ್ಲವನ್ನ ತೋರಿಸ್ತೇವೆ.
ಬಾಬಾ ಸಾಹೇಬರಿಗಾದಂತ ಅವಮಾನ ಅದೇ ನಮಗೆ ಅವಮಾನ ಆದಂಥದ್ದು, ಈ ರಾಷ್ಟ್ರಕ್ಕೆ ದ್ರೋಹ ಬಗ್ದಂಥದ್ದು, ಈ ರಾಷ್ಟ್ರದ ಅವಮಾನ ಅಂತೇಳಿ ತಿಳ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇಡೀ ಧಾರವಾಡ ಅಷ್ಟೇ ಅಲ್ಲ, ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಬಹುಶಃ ಬಂದ್ ಆಚರಣೆಯಲ್ಲಿದೆ. ಇವತ್ತೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಅಂಗಡಿಗಳನ್ನೆಲ್ಲ ಮುಚ್ಚು ಹೋದ್ರ ಮೂಲಕ ನಮಗೆ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ನಾವೆಲ್ಲ ಕೂಡ ಅವರಿಗೆ ಚಿರಋಣಿ. ಇವತ್ತು ಯಾವುದೇ ಒಂದು ಜಾತಿಗೆ ಸೀಮಿತವಾದಂತ ನಾಯಕರಲ್ಲ ಇವರು. ಪ್ರತಿಯೊಬ್ಬರು ಕೂಡ ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಅವರ ಫಲಾನುಭವಿಗಳು. ಇದನ್ನ ಅರ್ಥ ಮಾಡ್ಕೊಳ್ಬೇಕೆಲ್ಲರೂ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಹಳ ಹಗುರವಾಗಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಫ್ಯಾಷನ್ ಆಗೈತೆ ಅಂತಾಳೆ. ಫ್ಯಾಷನ್ ಅಲ್ಲ, ಅದು ನಮ್ಮ ಜೀವ, ಅದು ನಮ್ಮ ಉಸಿರು, ಅದು ನಮ್ಮ ಪ್ರಾಣ. ಅಂಬೇಡ್ಕರ್ ನಮ್ಮ ಜೀವನಾಡಿ ಅದು. ಇವತ್ತು ಅದಕ್ಕೆ ಅವರಿಗೆ ಎಲ್ಲಾದ್ರೂ ಧಕ್ಕೆ ಬಂದ್ರೆ, ಅವರಿಗೆ ಕಳಂಕ ತರುವಂತದ್ದು ಯಾರಾದ್ರೂ ನಡೆದುಕೊಂಡ್ರೆ ಅದನ್ನ ನಾವು ಯಾರೂ ಕೂಡ ಕ್ಷಮಿಸೋದಿಲ್ಲ. ಇವತ್ತು ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಈ ವಿಶ್ವಮಾನವನ ಒಂದು ಜ್ಞಾನ, ಅವರ ಒಂದು ಸಂವಿಧಾನ ಎಲ್ಲರೂ ಕೂಡ ಆಡಿ ಹೊಗಳ್ತಾ ಇದ್ದಾರೆ, ಆಡಿ ಹೊಗಳ್ತಾ ಇದ್ದಾರೆ. ಇವತ್ತು ಇಡೀ ವಿಶ್ವನೇ ಮೆಚ್ಕೊಳ್ತಾ ಇದೆ. ಕೆಲವು ಮನುವಾದಿಗಳು ಮಾತ್ರ ಅಂಬೇಡ್ಕರ್ನ ಒಪ್ಕೊಳ್ತಾ ಇಲ್ಲ. ಯಾಕೆ? ಯಾಕೆಂದ್ರೆ ಅವರಿಗೆ ಜಾತಿ ರಹಿತವಾದಂತಹ, ವರ್ಣರಹಿತವಾದಂತಹ, ವರ್ಗರಹಿತವಾದಂತಹ ಸಮಾಜ ಅವರಿಗೆ ಬೇಕಾಗಿಲ್ಲ. ಅದರ ಮೇಲೆ ಅವರಿಗೆ ನಂಬಿಕೆ ಇಲ್ಲ. ಸಮ ಸಮಾಜ ನಿರ್ಮಾಣ ಮಾಡ್ಬೇಕನ್ನುವಂಥದ್ದು ಅವ್ರಿಗೆ ನಂಬಿಕೆ ಇಲ್ಲ, ಅವ್ರಿಗೆ ಬೇಕಾಗಿಲ್ಲ. ಇಡೀ ದೇಶವನ್ನು ಅವರೇ ಆಳಬೇಕು, ನಾವೆಲ್ಲ ಗುಲಾಮರಾಗಿರ್ಬೇಕು, ಈ ದೇಶದಲ್ಲಿ ನಮ್ಮ ಕೆಳಗಡೆ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು, ನಾವು ಗುಲಾಮರಾಗಿರ್ಬೇಕು ಅನ್ನುವಂತಹ ಭಾವನೆ, ಒಂದು ಮನಸ್ಥಿತಿ ಅವ್ರದಿದೆ. ಇವತ್ತು ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅದಕ್ಕ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೂಡ ಇವತ್ತು ನಾವೆಲ್ಲ ಬಾಬಾ ಸಾಹೇಬರಿಗೆ ಈ ಸಂವಿಧಾನ ಇವೆರಡೂ ಕೂಡ ನಮ್ಮ ಜೀವನಾಡಿಗಳು. ಇದಕ್ಕೆ ಧಕ್ಕೆ ಬಂದ್ರೆ ನಾವು ಯಾರು ಕೂಡ ಸುಮ್ಮನೆ ಕೂಡೋದಿಲ್ಲ ಅನ್ನುವಂತ ಎಚ್ಚರಿಕೆ ಹುಬ್ಬಳ್ಳಿಯಿಂದ ಡೆಲ್ಲಿ ಅಮಿತ್ ಶಾಗೆ ತೋರಿಸ್ಕೊಡ್ಬೇಕು ನಾವೆಲ್ಲ. ಅಮಿತ್ ಶಾ, ಮೋದಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದ್ರೂ ಸಂವಿಧಾನ ಕೊಡದೇ ಇದ್ರೆ ಅವರು ಚಾಮಾರ ಅಂತ ಮನುಷ್ಯ. ಅದು ಚಾಮಾರರೋ ಬಿಟ್ಟರೋ ಗೊತ್ತಿಲ್ಲ, ಆದ್ರೆ ಚಾಮಾರರು ಅಂತಾರ. ಚಾಮಾರೋ ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ. ದೇಶ ಅಂತೂ ಮಾರ್ಯಾರ. ಅದಕ್ಕ ಯಾವ ಕಾರಣಕ್ಕೂ ಕೂಡ ಬಾಬಾ ಸಾಹೇಬರು ಕೊಟ್ಟಂತ ಈ ಭೂಮಿ, ಈ ನೆಲ, ಈ ದೇಶವನ್ನು ನಾವೆಲ್ಲ ದಲಿತರು ಪ್ರೀತಿಸ್ತೀವಿ.
ನಾವು ಯಾವ ಕಾರಣಕ್ಕೂ ಕೂಡ ಇದಕ್ಕೆ ಧಕ್ಕೆ ಬರೋದಿಲ್ಲ. ನಮಗೆ ಏನೇ ಸ್ವರ್ಗ ಇದ್ರೆ ಇದೆ, ಈ ಭಾರತ ದೇಶದ ಮಣ್ಣು ಏನೈತಲ್ಲ ಇದೇ ಸ್ವರ್ಗ ನಮ್ಗೆ. ಮೋದಿ ಬೇಕಾರ ಸ್ವರ್ಗಕ್ಕೆ ಹೋಗ್ಲಿ, ಅಮಿತ್ ಶಾ ಬೇಕಾರ ಸ್ವರ್ಗಕ್ಕೆ ಹೋಗ್ಲಿ, ಅವ್ರಿಗೇನೋ ಸ್ವರ್ಗ ಅಲ್ಲೇ ಐತಂತ ಸ್ವರ್ಗಕ್ಕೆ ಹೋಗ್ಲಿ ಅವ್ರು. ನಮಗ್ ಬೇಕಾಗಿಲ್ಲ ಆ ಸ್ವರ್ಗ. ನಮಗ ಈ ಭಾರತಾಂಬೆನೆ, ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನವೇ ಅದೇ ನಮ್ಗೆ ಸ್ವರ್ಗ. ಅದರ ಅಡಿಯಲ್ಲಿ ನಾವು ಜೀವನ ತೆಗಿತೀವಿ ಅನ್ನುವಂತ ಎಚ್ಚರಿಕೆ ನಾನು ಕೊಡ್ತಾ ಇದ್ದೀನಿ. ಇವತ್ತೆಲ್ಲ ಮುಖಂಡರು, ದಲಿತ ಮುಖಂಡರು ತಮ್ಮ ಒಂದು ಏನು ಕರೆಯಿಂದ, ತಮ್ಮ ಅನೇಕ ಹೋರಾಟಗಳಿಂದ ಇವತ್ತು ಈ ಹುಬ್ಬಳ್ಳಿ ಯಶಸ್ವಿಯಾಗಿ ಬಂದಾಗ್ಲಿಕ್ಕೆ ನೀವೆಲ್ಲ ಕಾರಣೀಭೂತರು. ಧಾರವಾಡ ಸಂಪೂರ್ಣವಾಗಿ, ಹುಬ್ಬಳ್ಳಿ ಧಾರವಾಡ ಎಲ್ಲವೂ ಕೂಡ ಬಂದಾಗ್ಲಿಕ್ಕೆ ನೀವು ಕಾರಣೀಭೂತರು. ನಿಮಗೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ವಂದನೆಗಳನ್ನು ಸಲ್ಲಿಸಿ. ಜೈ ಭೀಮ್.
ಈಗ ನಮ್ಮ ಪರಮೇಶ್ವರ್ ಕಾಳೆ ಅವರು ನಾಲ್ಕು ಮಾತುಗಳನ್ನು ಆಡಿದ ನಂತರ ಎಂ ಅರವಿಂದ್ ಸಾಹೇಬರು ಮಾತಾಡ್ತಾರೆ.
ಮಾನ್ಯರೇ, ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಒಬ್ಬ ತಡೀಪಾರಾದಂತ ಮನುಷ್ಯ, ಗುಜರಾತ್ ಹತ್ಯೆಕಾಂಡದಲ್ಲಿ ತಡೀಪಾರಾದಂತಹ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಅಂಬೇಡ್ಕರ್ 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 ಅನ್ನೋದು ಒಂದು ಪ್ಯಾಷನ್ ಆಗಿದೆ ಅಂತ ಹೇಳಿ ಸಂಸತ್ತಿನಲ್ಲಿ ಮಾತಾಡ್ತಾನೆ. ಅದನ್ನೊಂದು ಸ್ವಭಾವ ಮತ್ತು ಮಾಡ್ಕೊತಾನೆ. ಇಲ್ಲ, ನಾನು ಸರಿಯಾಗಿ ಹೇಳಿದ್ದೆ, ನೀವು ತಪ್ಪಾಗಿ ತಿಳ್ಕೊಂಡಾರ. ತಪ್ಪು ತಿಳ್ಕೊಳ್ಳೋದು ಸರಿಯಾಗಿ ತಿಳ್ಕೊಳ್ಳೋದು ನೀ ಹೇಳೋದಲ್ಲ. ನಾವೆಲ್ಲ ಭಾರತಾಂಬೆ ಮಕ್ಕಳು, ನಾವೆಲ್ಲ ತಿಳ್ಕೊಂಡ್ಬಿಟ್ಟಿದ್ದೇವೆ. ನೀ ಏನಂತಂದ್ರ ಬೇರೆ ದೇಶದವ್, ನೀನು ಇಲ್ಲಿ ಬಂದು ಈ ದೇಶದೊಳಗೆ ನಮ್ಮನ್ನ ಹಾಳು ಮಾಡಕತ್ತಿ. ಅದಕ್ಕೋಸ್ಕರ ಇವತ್ತೇನು ಬಂದು ಕೊಟ್ಟಿದ್ದಾರೆ ನಮ್ಮ ಶಾಸಕರ ಇಲ್ಲಿ ಇವತ್ತು ಮಾತಾಡಿದ್ರು. ಯಾಕಂತಂದ್ರೆ ಅವರ ಒಂದು ಪ್ರೇರಣೆಯಿಂದ ಈ ಒಂದು ಹೋರಾಟ ಮಾಡಕತ್ತೀವಿ ನಾವು. ಯಾಕಂದ್ರೆ ಅವ್ರು ಇಲ್ಲ ಅಂತಂದ್ರೆ ನಮ್ಗೆ ಹೋರಾಟ ಮಾಡಕ್ ಆಕ್ಕಿದ್ದಿಲ್ಲ. ಹಿಂದೂ ಕೂಡ ಸಪೋರ್ಟ್ ಅದಾರ, ಈಗ ಅವ್ರು ಸಪೋರ್ಟ್ ಅದಾರ. ಅದೇ ರೀತಿ ದೀಪಕ್ ಜುಂತಿರೋ ಅಥವಾ ನಮ್ಮ ಎಲ್ಲ ಮುಂದೂ ಇರ್ತಾರಂತೇಳಿ ಈ ಮೂಲಕ ಹೇಳ್ಕೊಳತ್ತ. ಈಗ ಮತ್ತೆ ಯಾಕಂದ್ರೆ ಇದು ಮುಂಜಾನೆ 5 ಗಂಟೆಯಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ, 6 ಗಂಟೆವರೆಗೂ ನಾವು ಎಲ್ಲರೂ ಹೋರಾಟ ಮಾಡಕ್ ನಿಂದಿರ್ಬೇಕು. ಅದಕ್ಕೋಸ್ಕರ ಇಲ್ಲಿ ಆಗಮಿಸಿದಂತ ಎಲ್ಲರಿಗೂ ಕೂಡ ಇನ್ನೊಮ್ಮೆ ನಾ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಭೀಮ್.
ಈಗ ಎಂ ಅರವಿಂದ್ ಅವರು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. आवाज दो, आवाज दो, जब तक सूरज चांद रहेगा, जब तक सूरज चांद रहेगा, बाबा साहेब का नाम रहेगा। शान से बोलो, प्यार से बोलो, जय भीम बोलो, जय भीम बोलो।
ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ।
Social Democratic Party of India की जानिब से ये आज जो धारवाड़ हुबली जो बंद का प्रोटेस्ट चल रहा है, जो बाबा साहेब अम्बेडकर के अपमान में जो अमित शाह अम्बेडकर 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 जो सदन के अंदर ठहर कर इतना नाम भगवान का अगर लिया होता तो स्वर्ग मिलता। लेकिन इसके अंदर एक पॉइंट है, भगवान भगवान किधर है, क्या है, हमें अभी तक नहीं देखे, लेकिन भगवान की जो गुण है वो बाबा साहेब अम्बेडकर के अंदर है। ये जो भी दलित, पिछड़े, आदिवासी, ओबीसी, जो जो भी लोग जो नीचे थे तबके के अंदर थे, उनको सबको ऊपर लाने का काम किया। यहाँ तक कि हमारे देश के अंदर बहुत सारा एक ऊंचे नीचे, ऊंची जाति, नीची जाति, शूद्र, वैश्य, हाँ, ये सब चलता था। हाँ, क्षत्रिय, ब्राह्मण। आज ये 2% के जो लोग जो संविधान के अंदर बैठ के, संविधान के सपोर्ट से बैठकर लोगों के ऊपर एक फैसिज्म जम से जो हुकूमत कर रहे हैं, जो हिंदू मुस्लिम के अंदर आग लगाने का काम कर रहे हैं, इसके बारे में क्या है, अगर सब चीज़ देखते रहे तो ये जो आरएसएस के लोग हो या बीजेपी के लोग हो, ये सब संविधान विरोधी है, ये दर्शाता है। इसके लिए क्या है, ये जो होराटा हमारा स्टार्ट हुआ है, ये Social Democratic Party of India की तरफ से ये शुरुआत है। ये जब तक अमित शाह इसे इस्तीफा राजीनामा नहीं देगा तब तक ये होराटा चलते रहेगा। जय हिंद, जय भीम।
ಧಿಕ್ಕಾರ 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 ಧಿಕ್ಕಾರ।
ಅಯ್ಯಯ್ಯೋ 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 ಅಯ್ಯಯ್ಯೋ।
ಹೋರಾಟ ಮಾಡಿ
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ।
ಮತ್ತು ಭಾರತ ಐಕ್ಯ ಉಳಿಲಿಕ್ಕೆ
इडली वाड़ा अच्छा है, अमित शाह लुच्चा है। इडली वाड़ा अच्छा है, अमित शाह लुच्चा है। इडली वाड़ा अच्छा है, अमित शाह लुच्चा।
ಇತ್ತೀಚೆಗೆ ಸದನದಲ್ಲಿ ಈ ಕೇಂದ್ರ ಸರ್ಕಾರದ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈ ನಾಡಿಗೆ ಭಾರತ ಭಾಗ್ಯವಿಧಾತ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಶೋಷಿತರ ಬಾಳಿನ ಬೆಳಕಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಕೆಸರೆರಿಸತಕ್ಕಂಥ ಒಂದು ಅವಮಾನಕರವಾಗಿರ್ತಕ್ಕಂಥ ಹೇಳಿಕೆಯನ್ನ ಖಂಡಿಸಿ ಇವತ್ತು ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯಾದಂಥ ನಾವು ಬಂದ್ಗೆ ಕರೆಯನ್ನು ಕೊಡಲಾಗಿದೆ. ಯಾಕಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ವ್ಯಕ್ತಿ ಅಲ್ಲ, ಈ ನಾಡಿನ ಈ ದೇಶದ ಒಬ್ಬ ಶಕ್ತಿಯಾಗಿದ್ದಾರೆ. ನಾವು ಇಲ್ಲಿ ಮುಕ್ಕಾಲು ಕೋಟಿ ದೇವರುಗಳಿದಾವೆ, ದೇವತೆಗಳಿದಾವೆ ಅನ್ನೋದನ್ನ ನಾವು ಹೇಳ್ತಿದೀವಿ. ಆದ್ರೆ ಯಾವ ದೇವರುಗಳಿಂದ ಯಾವ ವ್ಯಕ್ತಿಗೆ ನ್ಯಾಯ ಸಿಕ್ಕಿಲ್ಲ. ದೇವರುಗಳು ಇದ್ದಾರೋ ಇಲ್ಲೋ ಅನ್ನೋ ಒಂದು ತಪೋಕಲ್ಪಿತ ಹೇಳಿಕೆಗಳನ್ನ ಈ ಮತ್ತು ಭಯದ ವಾತಾವರಣ, ಯಾವುದೋ ಅಮೂರ್ತ ವಿಚಾರಗಳನ್ನ ಇಟ್ಕೊಂಡು ಈ ನಾಡಿನಲ್ಲಿ ಭಯದ ವಾತಾವರಣ ಸೃಷ್ಟಿಸಿ ಒಂದು ರೀತಿಯಾಗಿರ್ತಕ್ಕಂಥ ಅಮೂರ್ತ ವಿಚಾರಗಳಿಗೆ, ಕಾಲ್ಪನಿಕ ವಿಚಾರಗಳಿಗೆ ಒಂದಿಷ್ಟು ಗುಂಪುಗಳನ್ನ ಕಟ್ಟಿಕೊಂಡು ಒಂದು ವರ್ಗವನ್ನ ವಿರೋಧ ಹಾಕಿಕೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದು ಚಿಂತನೆಯನ್ನ ಬಿತ್ತಿ ಯಾವುದೇ ರೀತಿಯಾಗಿರ್ತಕ್ಕಂಥ ವೈಚಾರಿಕತೆ ನೆಲೆಗಟ್ಟನ್ನ ಇರಲಾರದಂತ ಒಂದು ಸಂಘಟನೆಯನ್ನ ಮಾಡಿಕೊಂಡು ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಂತನೆ, ವೈಚಾರಿಕತೆ, ತಿಳುವಳಿಕೆ, ಸತ್ಯವನ್ನ ಹೇಳಲಾರದೆ ಸುಳ್ಳನ್ನ ಇಟ್ಕೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಘಟನೆಯನ್ನ ಮಾಡಿಕೊಂಡು ಅದರ ಮೂಲಕ ಇವತ್ತ ಅಮಿತ್ ಶಾ ಹೇಳಿಕೆಯನ್ನು ಕೊಡ್ತಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂಥ ಹೇಳೋದು ಏನಾಗಿದೆ ಅಂದ್ರೆ ಪ್ಯಾಷನ್ ಆಗಿದೆ ಅನ್ನುವಂಥದ್ದು. ಆದ್ರೆ ಅದು ಪ್ಯಾಷನ್ ಅಲ್ಲ, ನಮ್ಮ ಬದುಕಿನ ಉಸಿರು. ನಮ್ಮ ನರನಾಡಿನಲ್ಲಿ ಪ್ರತಿ ಪ್ರತಿ ಕ್ಷಣಕ್ಕೂ ಕೂಡ ನಾವು ನೆನೆಸ್ಕೊಳ್ಬೇಕು. ಅಂಬೇಡ್ಕರ್ ಉಸಿರು ಇವತ್ತು ನಮ್ಮನ್ನ ಬದುಕನ್ನ ಕೊಟ್ಟಿದೆ. ಅಂಬೇಡ್ಕರ್ ಉಸಿರು ನಮಗೆ ಇವತ್ತು ಸ್ಫೂರ್ತಿಯನ್ನ ಕೊಟ್ಟಿದೆ. ಅಂಬೇಡ್ಕರ್ ನಮಗೆ ಶಿಕ್ಷಣ ಕೊಟ್ಟಿದೆ. ಅಂಬೇಡ್ಕರ್ ನಮಗೆ ಸ್ವಾಭಿಮಾನ ಕೊಟ್ಟಿದ್ದಾರೆ. ಅಂಬೇಡ್ಕರ್ ನಮಗೆಲ್ಲರಿಗೂ ಬದುಕನ್ನ ಕೊಟ್ಟಿದ್ದಾರೆ. ನಾವು ಅಮಿತ್ ಶಾ ಅವ್ರಿಗೆ ಈ ಮೂಲಕ ಹೇಳಕ್ ಇಷ್ಟಪಡ್ತೀವಿ, ಅಂಬೇಡ್ಕರ್ ಕ್ಷಣ ಕ್ಷಣಕ್ಕೂ ಕೂಡ ನೆನೆಸ್ತೇವೆ. ಅಂಬೇಡ್ಕರ್ ಅನ್ನುವುದು ನಮಗೆ ಫ್ಯಾಷನ್ ಅಲ್ಲ, ಅಂಬೇಡ್ಕರ್ ಅಂತಕ್ಕಂಥ ಹೆಸರು ನಮಗೆ ಬದುಕು, ಅಂಬೇಡ್ಕರ್ ಅನ್ನುವಂಥದ್ದು ನಮಗೆ ಜೀವನ. Ambedkar is life. Ambedkar ನಮಗೆ ಇವತ್ತು ಸ್ಫೂರ್ತಿ, ಬದುಕು, ಅವರು ನಮ್ಮೆಲ್ಲರಿಗೂ ಸರ್ವಸ್ವ. ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಅಂಬೇಡ್ಕರ್ ಅಂತಂದ್ರೆ ನಮಗೆ ಸತ್ಯ ಗೊತ್ತಾಗುತ್ತೆ, ಅಂಬೇಡ್ಕರ್ ಅಂದ್ರೆ ಬದುಕು ಗೊತ್ತಾಗುತ್ತೆ, ಅಂಬೇಡ್ಕರ್ ಅಂದ್ರೆ ಬಡವರ ಬವಣೆ ಏನನ್ನೋದು ಗೊತ್ತಾಗುತ್ತೆ, ಅಂಬೇಡ್ಕರ್ ಅಂದ್ರೆ ಅಸಮಾನತೆ ಅನ್ನೋದು ಈ ಸಮಾಜಕ್ಕೆ ಗೊತ್ತಾಗಿದೆ. ಅಂಬೇಡ್ಕರ್ ಇದ್ದಿದ್ದರಿಂದ ಇವತ್ತು ಎಲ್ಲ ಬಡವ, ಬಲ್ಲಿದ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ ಇವತ್ತೆಲ್ಲರೂ ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅಮಿತ್ ಶಾ ಅಂಬೇಡ್ಕರ್ ಒಂದು ದಿನ ಅಲ್ಲ, ಇವತ್ತು ನೀನೇನು ಅಂಬೇಡ್ಕರ್ ಅನ್ನೋರ್ತಕ್ಕಂಥ ಫ್ಯಾಷನ್ ಅಂತ ಏನು ಹೇಳಿದೆ, ಮುಂದೊಂದು ದಿನನೇ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಕೊಂಡು ಇವತ್ತು ಪ್ರತಿ ಪ್ರತಿ ಕ್ಷಣಕ್ಕೂ ಜಪ ಮಾಡ್ಕೊಳ್ತಕ್ಕಂಥ ದಿನಮಾನಗಳು ಬರ್ತವೆ. ಆದ ತಕ್ಷಣ ಈ ನಾಡಿನ, ಈ ದೇಶದ ಜನರ ಕ್ಷಮೆಯನ್ನ ಕೇಳಿ ಅಂಬೇಡ್ಕರ್ ಅವರಿಗೆ ಮತ್ತು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು. ಅಲ್ಲಿವರೆಗೂ ನಮ್ಮ ದಲಿತ ಪರ ಸಂಘಟನೆಗಳು ಕೂಡ ಯಾವುದೇ ಕಾರಣಕ್ಕೂ ಕೂಡ ವಿಶ್ರಮಿಸಲು ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ಬಯಸ್ತೇನೆ.
ತಮ್ಮ ಹೆಸರು?
ಮಹೇಂದ್ರ ದೊಡ್ಡಮನಿ, ಸಂಶೋಧಕರು.
ಏನಂದ್ರೆ ಇಂಥವೆಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಅಮಿತ್ ಶಾ ಅವ್ರು ಇಂಥದ್ದೇನು ತಪ್ಪನ್ನು ಹೇಳಿಲ್ಲ, ಸರಿ ಹೇಳಿದಾರೆ ಅಂತ ಒಂದು ಮಾತು ಸರ್.
ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮ್ಮನೆ ಸಂವಿಧಾನ ಬರೆದಿಲ್ಲ. ಆ ವ್ಯಕ್ತಿಯಿಂದ ಶಾಲೆಯಿಂದ ಆಚೆ ಇಟ್ರು, ಆ
ಅದ್ರಕ್ಕೂ ಏನು
ಹೊಟ್ಟಿಲಿದ್ದಾಗ ಏನಾಗ್ತೈತಿ?
ವ್ಯಕ್ತಿಯನ್ನ ಊರಿನಿಂದ ಆಚೆ ಇಟ್ರು, ಆ ವ್ಯಕ್ತಿಯನ್ನ ದೇಶದಿಂದ ಆಚೆ ಇಟ್ರು.
ವಾಂತಿ ಆದಂಗೆ ಆಗ್ತೈತಿ, ಗೊತ್ತಾಗಂಗೆ. ಹಂಗೆ ಅವ್ರಿಗೆ ಮುಖ್ಯಮಂತ್ರಿ ಆಗ್ಬೇಕಾಗೈತಿ.
ಆದ್ರೂ ಕೂಡ ಈ ದೇಶದ ಪರಂಪರೆ ಏನಂತ ಒಂದು ಮಾತು ಹೇಳ್ತಾನೆ ಕೇಳ್ರಿ.
ಅದಕ್ಕೆ ಅಮಿತ್ ಶಾ ಹೆಸರು ತೊಗೊಂಡ್ರೆ ಆಗ್ತೈತಿ, ಅಂಬೇಡ್ಕರ್ ತೊಗೊಂಡ್ರೆ ಆಗುದಿಲ್ಲ ಅಂತೇಳಿ ಅವ್ರಿಗೆ ಬೇದಿ ಚಾಲು ಆಗ್ಯಾವ.
ಸೂಟು ಬೂಟು ಹಾಕೊಂಡು ವಿದೇಶದಿಂದ ಮಹಾತ್ಮ ಗಾಂಧಿ ಈ ದೇಶಕ್ಕೆ ಬರ್ತಾರೆ.
ಅದಕ್ಕೆ ಮುಖ್ಯಮಂತ್ರಿ ಆಗು ಕನಸು ಬೀಳಾಕತ್ತೈತಿ.
ಯಾಕೆ ಬಂದ್ರು ಅಂದ್ರ ಈ ದೇಶಕ್ಕೆ ನಾ ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ಬೇಕು ಅಂತ.
ನಾವು ಇವತ್ತು ಅವ್ರಿಗೆ ಅವ್ರ ಲೀಡರ್ ಇರ್ಬೋದು, ನಮ್ಮ ಲೀಡರ್ ಅಂಬೇಡ್ಕರ್, ನಮ್ಮ ಮಾರ್ಗದರ್ಶನ ಅಂಬೇಡ್ಕರ್, ನಮ್ಮ ಜೀವನ ಶೈಲಿ ಅಂಬೇಡ್ಕರ್.
ಒಬ್ಬ ಹೆಣ್ಣು ಮಗಳು ಅರ್ಧ ಬಟ್ಟೆಯನ್ನ ಹಾಕಿರೋದನ್ನ ಕಂಡು ಮಹಾತ್ಮ ಗಾಂಧಿ ವಿಚಾರ ಮಾಡ್ತಾರ, ಇವತ್ತಿನಿಂದ ನಾ ಸೂಟು ಬೂಟು ಹಾಕೋದಿಲ್ಲ ಅಂತ ಹೇಳಿ ಅವರ
ಸರ್, ಮುಂದಿನ ನಡೆ ಏನು ಸರ್ ನಿಮ್ದು?
ಮುಂದಿನ ನಡೆ ಬೆಲ್ಲದ ಮನೆ ಕಡೆ ಕಳಿಸೋ ಮಠ ನಡೆ ಮತ್ತು ಅಂಬೇಡ್ಕರ್ ಅವಮಾನ ಮಾಡಿದಂಥ ಅಮಿತ್ ಶಾಗ ರಾಜೀನಾಮೆ ತಗೊಳ್ಳೋ ಮಟ್ಟ ನಾವು ಹೋರಾಟ ಮಾಡ್ತೇವೆ.
ಪಂಚೆಯನ್ನು ಸುಡ್ಲಿಕ್ಕೆ ಆರಂಭ ಮಾಡ್ತಾರ. ಇನ್ನೊಂದು ಒಬ್ಬ ವ್ಯಕ್ತಿ ಕಥೆಯನ್ನು ಹೇಳ್ತೇನೆ. ಆ ಹುಟ್ಟಿನಿಂದನ ಬಡವ, ಯಾರನ್ನ ಮುಟ್ಟಿಸ್ಕೊಳ್ಳಿಲ್ಲ, ಹರಕು ಬಟ್ಟೆಯನ್ನ ಯಾರೋ ದೊಡ್ಡವರು.
ಗಡಿಪಾರ್ ಗಿರಾಕಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನ ಕಾರ್ಯಾಗಿ ಮಾತಾಡಿದ್ದಾರೆ. ಅವರಿಗೆ ನಾ ಈ ಮೂಲಕ ಒಂದು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಹಿಂದೂ ಕೂಡ ನೀವು ಗಡಿಪಾರಾಗಿದ್ರಿ, ಮುಂದಿನ ಕೂಡ ಗಡಿಪಾರಾಕ್ತಾರೆ ಅಂತ ಈ ಮೂಲಕ ನಾ ಹೇಳ್ಕೊಳತ್ತಾ, ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ಬೇಡ ಅಂತ ಹೇಳ್ತೀರಿ, ನೀವು ಎಷ್ಟೆಷ್ಟು ದೇವ್ರನ್ನ ನೆನೆಸ್ತೀರಿ, ನಿಮ್ಗೆ ಗೊತ್ತಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ದೇವ್ರಪ್ಪ, ನಾವು ನೆನೆಸ್ತೇವೆ. ನೀವು ಏನೇನು ಮಾಡೋರು ಮಾಡ್ಕೋರಿಗೆ ಮಾಡ್ತಾ ಇದ್ದೇವೆ. ಇದು ಬರೀ ಧಾರವಾಡದ ಹಚ್ಚಿದ ಕಿಚ್ಚು ಇಡೀ ಜಗತ್ತಿಗೆ ಹತ್ತೈತಿ ಅಮಿತ್ ಶಾ ಅವರೇ. ಅದಕ್ಕೋಸ್ಕರ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ಪ್ರಧಾನಮಂತ್ರಿ ಮೋದಿ ಅವರೇ ಅಮಿತ್ ಶಾ ಅವರನ್ನ ಈ ಕೇಂದ್ರ ಸಂಪುಟದಿಂದ ಹೊರಗೆ ಹಾಕಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ಷಮಾಪಣೆ ಕೇಳಬೇಕಂತೇಳಿ ಈ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ. ಪರಮೇಶ್ವರ್ ಕಾಳೆ.
ಇಲ್ಲಿ ಬಂದು ಸ್ಟ್ರೈಕ್ ಮಾಡ್ಬೇಕಾದ್ರೆ ಒಂದು ಕಾರಣ ಐತಿ.
ನಾವೆಲ್ಲ ಅಂತಂದ್ರು ನಮ್ಮಲ್ಲಿ ಹೊಡೆಯುವಂತ ಕೆಲಸವನ್ನ ದುಷ್ಟ ಶಕ್ತಿಗಳು ಮಾಡ್ತಾ ಇದ್ದಾವೆ.
ನಮ್ಮ ತಂದೆ ಸಮಾನದ ಇರುವಂತ ಅಂಬೇಡ್ಕರ್ ಅವರಿಗೆ ನಾವು ಆ ಸ್ಥಾನ ಕೊಟ್ಟೇವಿ. ಅಂಥವರಿಗೆ ಈ ಅಮಿತ್ ಶಾ ಅನ್ನುವ ನಾಯಿ
ನಾವೆಲ್ಲ ಎಚ್ಚರ ವಹಿಸಿ ಒಗ್ಗಟ್ಟಿನಿಂದ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀವಿ, ಮುಂದಿನ ದಿನಗಳಲ್ಲಿ ಪಾಲ್ಗೊಳ್ತೇವೆ ಅಂತ ಹೇಳಿ ಮಾತಾಡಕ್ ಅವಕಾಶ ಕೊಟ್ಟಂತ ನನ್ನೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೇನೆ.
ಹುಚ್ಚ ಇವ ಈ ತರ ಮಾತಾಡ್ತಾನಂದ್ರ ಅವರು ಇವರು ಅಂತೇಳಿ
ರಾಜು ಕೋಟಣ್ಣವರು, ರಾಜೇಶ್ ಕೋಟಣ್ಣವರು, ರಾಜೇಶ್ ಕೋಟಣ್ಣವರು,
ಅವಮಾನವಾಗಿ ಮಾತಾಡ್ತಾರೆ. ಇದಕ್ಕೆಲ್ಲ ನಾವು ಖಂಡಿಸ್ತೀವಿ.
ದಯವಿಟ್ಟು ಎರಡು ಮಾತುಗಳನ್ನು ಮಾತಾಡಿ.
ಆದ್ರಿಂದ ಈ ಸ್ಟ್ರೈಕ್ ಇವತ್ತ ಈ ಪ್ರಮಾಣದಾಗ ನಡೆದೈತಿ. ನಾವು ಯಾವ ಅಂಗಡಿಗಳನ್ನು ತೆಗಿಲಕ್ಕೆ ಬಿಟ್ಟಿಲ್ಲ, ಎಲ್ಲ ಕಡೆ ಅಡ್ಡಾಡಿ ಬಂದ್ ಮಾಡಿಸಿದೀವಿ. ಇದೇ ರೀತಿ ಇವತ್ತು ಒಂದು ಇನ್ನು ಮುಂದೆ ಇದೊಂದು ಆಗೈತಿ. ಇದಕ್ಕೆ ನೀವು ಕ್ಷಮೆ ಕೇಳಿ ನೀವು ಮುಗಿಸಿದ್ರಿ, ಇದಕ್ಕೆ ಮುಗಿದು ಹೋಕ್ಕೈತಿ.
ತವಳಪ್ಪ ಅಸ್ಗಿ ಅವರು ನಮ್ಮ ಯಾವಾಗಲೂ ದಲಿತ ಸಂಘಟನೆ ಸಂಗಡ ಮತ್ತು ಅಂಬೇಡ್ಕರ್ ಅಭಿಮಾನಿಗಳು, ಅವರು ನಮ್ಮನ್ನ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತ ನಾನು ಕೇಳ್ಕೊತೇನೆ.
ಗೃಹ ಸಚಿವ ಅಮಿತ್ ಶಾ ಇದನ್ನೆಲ್ಲ ನೋಡಿ ರಾಜೀನಾಮೆ ಕೊಡಬೇಕು, ಅವ್ರನ್ನ ಗಡಿಪಾರ್ನ ಮಾಡ್ಬೇಕಂತೇಳಿ ನಮ್ದೊಂದು ಮನವಿ.
ಇವತ್ತಿನ ಈ ಒಂದು ಅಮಿತ್ ಶಾ ವಿರುದ್ಧ
ಜೈ ಭೀಮ್.
ನಿನ್ನೆ.
ಇವತ್ತ ಕರ್ನಾಟಕದಷ್ಟೇ ಅಲ್ಲ, ಭಾರತ ದೇಶದಂತ ಹೋರಾಟ ಮಾಡ್ತಿದೆ. ಯಾಕೆ ಈ ಹೋರಾಟ ಮಾಡ್ತಿದ್ದಾರೆ? ಎಲ್ಲ ದಲಿತರಷ್ಟೇ ಅಲ್ಲ, ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಈ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಯಾಕಂತ ಕೇಳಿದ್ರೆ, ಭಾರತ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವ್ರು ಏನ್ ಹೇಳ್ತಾರಂದ್ರೆ, ನೀವು ಪದೇ ಪದೇ ಅಂಬೇಡ್ಕರ್ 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 ಹೇಳುವ ಬದಲಾಗಿ ದೇವರ ಹೆಸರನ್ನು ಹೇಳಿದೆ ಆದ್ರೆ ನೀವು ಸ್ವರ್ಗ ಸಿಗ್ತಿತ್ತು, ಏಳೇಳು ಜನ್ಮದಲ್ಲಿ ಸ್ವರ್ಗ ಸಿಗ್ತಿತ್ತು ಅಂತಕ್ಕಂಥ ಮಾತನ್ನು ಯಾರು ಅಮಿತ್ ಶಾ ಅವರು ಒಂದು ರಾಜ್ಯಸಭೆಯಲ್ಲಿ ಹೇಳ್ತಾರೆ. ರಾಜ್ಯಸಭೆಯನ್ನು ಭಾರತ ದೇಶದ ಮೇಲ್ಮನೆ, ಚಿಂತಕರ ಚಾವಡಿ ಅಂತ ಹೇಳ್ತಾರ. ಅಂತ ಚಿಂತಕರ ಚಾವಡಿಯಲ್ಲಿ ಕೂತಂತ ಅಮಿತ್ ಶಾ ಅವರು ಒಂದು ಅವಿವೇಕತನ ಹೇಳಿಕೆ ಕೊಡ್ತಾರೆ. ಆ ಹೇಳಿಕೆಯನ್ನು ಸಮಸ್ತ ಭಾರತದ ಜನ, ಪ್ರಗತಿಪರ ಚಿಂತಕರು, ವಿದ್ಯಾರ್ಥಿ ವರ್ಗ, ಈ ದೇಶದಲ್ಲಿದ್ದಂಥ ಪ್ರತಿಯೊಬ್ಬ ಪ್ರಜೆ ಕೂಡ ಅದು ಖಂಡಿಸ್ತಾನೆ. ಯಾಕಂತ ಕೇಳಿದ್ರೆ, ಭಾರತ ದೇಶದಲ್ಲಿ ಮನುಷ್ಯರನ್ನು ಮನುಷ್ಯರಂತ ಕಾಣದ ಮನಸ್ಥಿತಿಗಳ ವಿರುದ್ಧವಾಗಿ ಅಂಬೇಡ್ಕರ್ ಸಿಡಿದೆದ್ದು ಪ್ರತಿಯೊಬ್ಬರು ಮನುಷ್ಯರನ್ನು ವ್ಯಕ್ತಿ ಗೌರವ ಮತ್ತು ಘನಯುತ ಜೀವನವನ್ನು ನಡೆಸಲು ಸಂವಿಧಾನವನ್ನು ಬರೆದುಕೊಟ್ಟು ಈ ಭಾರತ ದೇಶದಲ್ಲಿ ಮಹಿಳೆಯರು, ರೈತರು, ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ಜನರು ಒಂದು ಸುಖ ಜೀವನ ಮತ್ತು ಘನವೆತ್ತ ಜೀವನ ನಡೆಸ್ತಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಅಂತ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಎಲ್ಲ ಸರ್ಕಾರಗಳು ನಡೀತಿದ್ದಾವೆ. ಸರ್ಕಾರಗಳನ್ನು ಆಡಳಿತ ಮಾಡೋರು ಆ ಅಂಬೇಡ್ಕರ್ ಹೆಸರು ಹೇಳಿ ಮತ್ತು ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಇವತ್ತು ವಿಧಾನಸೌಧಾಗ್ಲಿ, ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಪ್ರವೇಶಿಸಬೇಕು. ಅಂತ ಪಾರ್ಲಿಮೆಂಟ್ ಅಲ್ಲಿ ಕೂತಂತ ಅಮಿತ್ ಶಾ ಅವರು ಭಾರತ ದೇಶವನ್ನು ಆಳೋಕಂತ ಒಂದು ಗೃಹ ಮಂತ್ರಿ ಅವರು, ರಾಷ್ಟ್ರವನ್ನು ಸುವ್ಯವಸ್ಥಿತವಾಗಿ ಕಾಪಾಡಿಕೊಂಡು ಹೋದಂತ ವ್ಯಕ್ತಿ ಒಂದು ದೇಶವನ್ನೇ ಕದಡಿಸುವಂತ ಹೇಳಿಕೆ ಕೊಡ್ತಾರಂದ್ರೆ ಅಮಿತ್ ಶಾ ಅವರ ಒಂದು ಮನಸ್ಥಿತಿ ಎಷ್ಟು ಕ್ರೂರವಾಗಿದೆ ಅಂತ ತಿಳಿತದೆ. ಇವತ್ತು ಅಮಿತ್ ಶಾ ಅವರಿಗೆ ನಾವು ಈ ಎಲ್ಲ ವಿದ್ಯಾವಂತ ವರ್ಗದ ಪರವಾಗಿ ಏನು ಒಂದು ಎಚ್ಚರಿಕೆ ಕೊಡ್ತೀವಿ ಅಂದ್ರೆ, ಅಮಿತ್ ಶಾ ಅವರು ತಾವಾಗೆ ಬಂದು ಪಬ್ಲಿಕ್ ಸಾರ್ವಜನಿಕವಾಗಿ ಬಂದು ಅಮಿತ್ ಶಾ ಅವರು ಕ್ಷಮೆ ಕೋರಬೇಕು. ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಟ್ಟು ಏನಾದರೂ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವರಿಗೆ ನಿಜವಾದ ಜ್ಞಾನವನ್ನು ಇದ್ದಿದೆ ಆದರೆ ಅವರು ರಾಜೀನಾಮೆ ನೀಡಿ ಸಾರ್ವಜನಿಕ ಬಂದು ಕ್ಷಮೆಯನ್ನು ಕೋರಬೇಕಾಗಿ ಈ ಸಮಸ್ತ ಬರೇ ದಲಿತ ವಿದ್ಯಾರ್ಥಿಗಳು, ದಲಿತ ಜನಾಂಗ ಅಷ್ಟೇ ಬಂದಿಲ್ಲ, ಭಾರತ ದೇಶದಲ್ಲಿದ್ದಂಥ ಪ್ರಗತಿಪರ ಚಿಂತಕರು, ವಿದ್ಯಾರ್ಥಿ ವರ್ಗ, ಈ ದೇಶದ ಜಾಗೃತಿ ಇದ್ದಂಥ ಎಲ್ಲ ಸಮುದಾಯಗಳನ್ನು ಬೀದಿಗಿಳಿದಿದ್ದಾವೆ. ಯಾಕೆ ಅಂದ್ರೆ ಅಂಬೇಡ್ಕರ್ ಅವರು ಬರೀ ದಲಿತ ಜನಕ್ಕೆ ಅಷ್ಟೇ ಸಂಬಂಧಪಟ್ಟಿಲ್ಲ, ಈ ದೇಶದ ಸಮಸ್ತ ಜನರಿಗೆ ಅಂಬೇಡ್ಕರ್ ಅವರು ಸಂಬಂಧಪಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿಯೊಂದು ಇವತ್ತು ವಿಶ್ವವಿದ್ಯಾಲಯ ಇರಬೇಕು, ಇವತ್ತ RBI ಏನಿದೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಬೇಕು, UGC ಆಗಿರ್ಬೇಕು, ಏನಾದರೂ rules and regulation of rule and law ಏನಿದೆ ಅಲ್ಲ, ಅದೆಲ್ಲ ಅಂಬೇಡ್ಕರ್ ಕೊಟ್ಟಂತ ಒಂದು ಜ್ಞಾನದ ಬುತ್ತಿ. ಇವತ್ತು ಆ ಬುತ್ತಿಯನ್ನು ಬಿಚ್ಚಿಕೊಂಡು ಊಟ ಮಾಡ್ಕೊಂತವ್ರು ನಾವು ಜಾಗೃತಿಯಿಂದ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡಬೇಕಾದಂತ ಸಂದರ್ಭ ಇದೆ. ಈ ಮೂಲಕ ಯಾವುದೇ ರಾಜಕೀಯ ಪಕ್ಷ ಆಗಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ಒಳ್ಳೇದಿದ್ರೆ ಮಾತಾಡಬೇಕು. ಅಂಬೇಡ್ಕರ್ ಅವ್ರ ಬಗ್ಗೆ ಏನಾದರೂ ಕೆಟ್ಟದ ಮಾತಾಡದೆ ಆದ್ರೆ ಮುಂದಿನ ಜನಮಾನಗಳಲ್ಲಿ ಯಾವ ಸರ್ಕಾರಗಳನ್ನು ಉಳಿದಿಲ್ಲ ಅಂತ ಮಾತು ಹೇಳಿ ನಾ ಎರಡು ಮಾತು ಮುಗಿಸ್ತಿದ್ದೇನೆ.
ಮಾರ ಅಟ್ಟಿದ್ ಮಾರ.
56 ಅಲ್ಲಿ ಪ್ರಾಣ ಬಿಡ್ತಾರೆ. ಸತ್ತೋದ್ ದಿವಸ ಅವ್ರ ಮನೇಲಿ ಶವವನ್ನ ದೆಹಲಿಯಿಂದ ಬೊಂಬಾಯಿಗೆ ಸಾಗಿಸ್ಬೇಕು, 5,000 ರೂಪಾಯಿ ವಿಮಾನ ಖರ್ಚಾಗುತ್ತೆ ಅಂದ್ರೆ ಮನೆ ಎಲ್ಲ ಹುಡುಕಿದ್ರೆ 2,000 ಇಲ್ಲ. ನನಗ್ ಗೊತ್ತಿಲ್ಲ, ಫ್ಯಾಕ್ಟ್ಸ್ ನನ್ನ ಹತ್ರ ಇಲ್ಲ. ಯಾಕೆ ಅವತ್ತು ಭಾರತ ಸರ್ಕಾರ ತಾನು ಆ ವ್ಯವಸ್ಥೆ ಜವಾಬ್ದಾರಿ ತಗೊಳ್ಳಿಲ್ವೋ ನನಗೆ ಗೊತ್ತಿಲ್ಲ. ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡಗಳು ನನ್ನ ತಪ್ಪಾಗಿ ತಿಳ್ಕೊಳ್ಬಾರ್ದು. ಬಹುಶಃ ಅವರು ದೇಶಕ್ಕೆ ಮಾಡಿದ ಸೇವೆಗೆ 52ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮುಂದಾಗಿ ಅವರನ್ನ ಅವಿರೋಧವಾಗಿ ನಾವು ಆಯ್ಕೆ ಮಾಡಬೇಕಾಗಿತ್ತು. ಇದೊಂದು ಲೋಪ ಮಾಡಿದ್ದೆವು ನಾವು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ತಪ್ಪು ಯಾರು ಮಾಡಿದ್ರು ತಪ್ಪೆ. ಈಗ ಹಾಡಿ ಹೊಗಳೋದು, ಟೈಟಲ್ಸ್ ಕೊಡೋದು ಬೇರೆ. ಆತ್ಮವಂಚನೆ, ಬದುಕಿದ್ದಾಗ ಅಪಮಾನ ಮಾಡೋದು, ಸತ್ತೋದ್ಮೇಲೆ ಹೊಗಳೋದು. ಬಹುಶಃ ಅವರಿಗೆ ಆ ಮನಸ್ಸಿಗೆ ಆ ನೋವಿಲ್ಲದೆ ಇದ್ದಿದ್ರೆ ಭಾರತ ದೇಶದ ಇತಿಹಾಸ ಬೇರೆ ದಿಕ್ಕಿಗೆ ಹೋಗ್ತಿತ್ತು ಏನೋ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.